ANMR ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್, 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. PVR silk showroom, Sidlaghatta ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ವಿಕ್ರಮ್ ಶಾಲೆಯಲ್ಲಿ ಯೋಗ ದಿನಾಚರಣೆ. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವಿಕ್ರಮ್ ಶಾಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಂತಾಮಣಿಯ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಹಿರಿಯ ಯೋಗ ಬಂಧುಗಳಾದ TA ಸ್ವಪ್ನ ಮತ್ತು ತಂಡದವರು ಶಾಲೆಯ ನೂರಾರು ಮಕ್ಕಳಿಗೆ ಯೋಗದ ವಿವಿಧ ಆಸನಗಳ ಜೊತೆಗೆ ಸೂರ್ಯ ನಮಸ್ಕಾರ ಯೋಗ ಪ್ರದರ್ಶನವನ್ನು ಮಾಡಿಸಿದರು. ಈ ಸಂದರ್ಭದಲ್ಲಿ ಹರ್ಷಿತಾ, ದೀಕ್ಷಿತಾ, ಭಾರತಿ, ಅನಿತಾ, ಅಂಬುಜಾಕ್ಷಿ, ಪ್ರೇಮಲತಾ, ರೂಪಾ, ಶೈಲಜಾ, ಪದ್ಮಶ್ರೀ, ಪ್ರಬಲಾಂಬ, ಶಿಲ್ಪಾ, ವೆಂಕಟರಮಣ, ವೆಂಕಟರಾಮರೆಡ್ಡಿ, ಶಾಲೆಯ ಪ್ರಾಂಶುಪಾಲರಾದ ಭುವನೇಶ್ವರಿ ಮತ್ತು ಸುಬ್ರಾಯಪ್ಪ ಸೇರಿದಂತೆ ಇತರೆ ಶಿಕ್ಷಕರು ಮತ್ತಿತರರು ಸಿಬ್ಬಂದಿ ಹಾಜರಿದ್ದರು.
ಮುಂದೆ ನೋಡ್ತಾ ಇರಬೇಕು, ಉಸಿರಾಟ ಮಾಡ್ತಾ ಇರಬೇಕು. ಉರಶ್ವಾಸ, ಎರಡು ಕೈ ಹತ್ರ ತಗೊಳ್ಳೋಣ. ಎದೆ ಭಾಗನ ಗಮನಿಸ್ತಾ ಉಸಿರಾಟ ಕೊಳ್ಳೋಣ. ಕತ್ತಿನ ಭಾಗನ ಗಮನಿಸ್ತಾ ಉಸಿರಾಟ. ಇವು ಮೂರು ಕ್ರಿಯೆಗಳು ಮಾಡೋದ್ರಿಂದ ನಮ್ಮಲ್ಲಿ ವಾತ, ಪಿತ್ತ, ಯಾವಾಗ ಇವು ಮೂರು ಒಬ್ಬ ಮನುಷ್ಯನಲ್ಲಿ ಸಮಾನವಾಗಿರುತ್ತೋ ಆರೋಗ್ಯಪೂರ್ಣವಾಗಿರೋದಕ್ಕೆ ಅನುಕೂಲ.
ವಾಪಸ್. ಪೂರ್ಣ ಶ್ವಾಸದ ಪ್ರಕಾರಗಳು. ರೇಚಕ್, ಪೂರಕ್ ಅಂದ್ರೆ ಉಸಿರು ತಗೊಳ್ಳೋದು, ರೇಚಕ್ ಅಂದ್ರೆ ಉಸಿರು ಬಿಡೋದು. ಹಸ್ತ ಕೆಳಮುಖ. ಪೂರಕ್ ರೇಚಕ್, ಪೂರಕ್ ರೇಚಕ್, ಪೂರಕ್ ರೇಚಕ್, ಪೂರಕ್ ರೇಚಕ್. ಎರಡು ಹಸ್ತ ಪಕ್ಕ. ಪೂರಕ್ ರೇಚಕ್, ಪೂರಕ್. ದ್ವಾದಶ. ಇದು ಒಂದು ನಮಸ್ಕಾರದಲ್ಲಿ 13 ಆಸನಗಳಿದೆ. ಹಿಂಗಾದ್ರೆ ನಾವು ದಿನಕ್ಕೆ 13 ಮಾಡ್ಬೇಕಾಗತ್ತೆ. ಎರಡು ಕೈ ನೇರ, ಬಲಹಸ್ತದ ಮಧ್ಯದ ಬೆರಳು ನೋಡ್ತಾ ಬಲಕ್ ನೋಡೋಣ. ಬಲಹಸ್ತನ ಬಲ ತೊಡೆ ಮುಖಾಂತರ ಬಲ ಪಾದದ ಮೇಲೆ ಜಾರ್ಸೋಣ. ಎಡಭುಜ ಹಿಂದೆ ತಳ್ತಾ ಎಡಹಸ್ತದ ಮುಖಾಂತರ ಮೇಲ್ಚಾಲು ನೋಡ್ತಾ ಉಸಿರಾಟ. ಉಸಿರು ಬಿಡ್ತಾ ಕತ್ ಕೆಳಗೆ, ಉಸಿರು ತೆಗೆದು ಮುಂದೆ, ಇಡೀ ಶರೀರ ಬಲಪಾರ್ಶ್ವ, ಬಲಪಾದದ ಪಕ್ಕ ಊರೋಣ. ಎಡಹಸ್ತ ಬಲಹಸ್ತದ ಮಧ್ಯದ ಬೆರಳಿಂದ ಮೇಲ್ಚಾಲಿ ನೋಡ್ತಾ ಉಸಿರಾಟ. ಉಸಿರು ಬಿಡ್ತಾ ಕತ್ ಕೆಳಗೆ, ಉಸಿರು ತಗೊಂಡ ಮೇಲೆ, ಇಡೀ ಶರೀರ ಮುಂದೆ, ಇಡೀ ಶರೀರ ಎಡಪಾರ್ಶ್ವ. ಉಸಿರಾಟ.
ಏ ಮಾಡಮ್ಮ.
ಬಲಹಸ್ತ ಅಲ್ಲೇ ಊರೋಣ, ಪಾರ್ಶ್ವ ಕೋನಾಸನ. ಎಡಹಸ್ತ ಮೇಲ್ಮುಖ ಮಾಡೋಣ.
Person in front of us or surrounding us also experiences that divine, that peace. That is why we meditate on the heart. We can't experience emotions or happy, like emotions like happiness, sadness through lungs.
ಎಡಗಾಲ್ ಜೊತೆಗೆ ತರೋಣ. ವಿಶ್ರಾಂತಿ. ಬಲಗೈ ಮೇಲ್ ಬರ್ಬೇಕು. ಲೆಫ್ಟ್ ಫಸ್ಟ್, ರೈಟ್ ಹ್ಯಾಂಡ್ ಮುಂದೆ ಇರಬೇಕು. ಉಸಿರು ತಗೊಂಡು ಉಸಿರು ಬಿಡ್ತಾ ಕೂತ್ಕೊಳ್ಳೋಣ. ಪೂರಕ್ ರೇಚಕ್, ಪೂರಕ್ ರೇಚಕ್, ಪೂರಕ್ ರೇಚಕ್, ಪೂರಕ್ ರೇಚಕ್. ಸೂರ್ಯ ಭಗವಾನನಿಗೆ ವಂದನೆಗಳನ್ನ ಸಮರ್ಪಣೆ ಮಾಡುತ್ತಾ ಒಂದು ಸೂರ್ಯ ನಮಸ್ಕಾರ ಮಾಡೋಣ. ಸಮಸ್ಥಿತಿ ಮುಂದೆ ನೋಡಿ ಮಾಡ್ತಾ ಇರೋಣ. ಏಕಂ, ಎರಡು ಕೈ ಅಗಲ ಮಾಡ್ತಾ ದ್ವೇ ಮುಂದೆ ಬಾಗೋಣ. ಎಡಗಾಲ್ ಹಿಂದೆ ಹಾಕ್ತಾ ತ್ರೇಣಿ, ಬಲ್ಮಂಡಿ ಮುಂದೆ ಗೊತ್ತಿರೋಣ. ಭ್ರೂ ಮಧ್ಯದ ಸ್ಥಿತಿಯಲ್ಲಿ ಉಸಿರಾಟ. ಬಲಗಾಲ ಹಿಂದೆ ತವಾರಿ.
ಮಂಡಿ ಮೇಲೆ ಹಾಗೆ ಕೂತ್ಕೊಳ್ಳೋಣ. ಪಂಚ, ಸಪ್ತ, ಎಡಗಾಲ್ ಮುಂದೆ ತರ್ತಾ ನವ.
ನಾವು ಹಾರ್ಟ್ಫುಲ್ನೆಸ್ ಸಂಸ್ಥೆಯಿಂದ ಬಂದಿದ್ದೀವಿ. ಇಲ್ಲಿ ವಿಕ್ರಮ್ ಕಾಲೇಜಲ್ಲಿ ನಮಗೆ ಪರ್ಮಿಷನ್ ಕೊಟ್ಟಿರೋದು ಯೋಗ ಮತ್ತು ಧ್ಯಾನದ ಬಗ್ಗೆ. ಇಲ್ಲಿ ಯೋಗ ಡೇ ಅಲ್ವಾ, ವರ್ಷಕ್ಕೊಂದ್ಸಲ ಆಗುತ್ತಲ್ಲ, ಅದಕ್ಕೆ ಪ್ರೋಗ್ರಾಮ್ ಕೊಡೋದಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ಧನ್ಯವಾದ. ಮಕ್ಕಳಿಗೆ ಇವಾಗ ಫ್ರೀ ಎಕ್ಸಸೈಸ್ ಒಂದೆರಡು ಮಾಡಿಸಿದ್ವಿ. ಸೂರ್ಯ ನಮಸ್ಕಾರ, ಸ್ಟ್ಯಾಂಡಿಂಗ್ ಎಕ್ಸಸೈಸ್ ಇಷ್ಟು ಮಾಡಿಸಿದ್ವಿ. ಯೋಗ 20 ಮಿನಿಟ್ಸ್ ಮಾಡಿಸಿದ್ವಿ. ಇವಾಗ ಧ್ಯಾನ ಶುರು ಆಗ್ತಾ ಇದೆ. ಧ್ಯಾನದಲ್ಲಿ ವಿಶ್ರಾಂತಿ ವಿಧಾನ, ಆಮೇಲೆ ಹಾಗೆ ಸತ್ಸಂಗ್, ಒಟ್ಟು 10 ಮಿನಿಟ್ಸ್ ಮೆಡಿಟೇಷನ್ ಮಾಡಿಸ್ತೀವಿ ಈಗ. ಯೋಗದಿಂದ ಅವರಿಗೆ ಮಾನಸಿಕ ಧೈರ್ಯ ಬರುತ್ತೆ, ಅವ್ರ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ, ಆಮೇಲೆ ಶಕ್ತಿನೂ ಬರುತ್ತೆ. ಆಮೇಲೆ ತಿರ್ಗಾ ಮೆಡಿಟೇಷನ್ ಮಾಡೋದ್ರಿಂದ ಅವ್ರಿಗೆ ಆತ್ಮಸ್ಥೈರ್ಯ ಬರುತ್ತೆ, ಅವ್ರ ಕಾನ್ಸಂಟ್ರೇಷನ್ನು, ಆಮೇಲೆ will power. ಅವ್ರ ಲೈಫಲ್ಲಿ ಇವಾಗ ಟರ್ನಿಂಗ್ ಟೈಮ್ ಎಲ್ಲರಿಗೂ ಮಕ್ಕಳಿಗೆ. ಅವ್ರು ಏನೇ ಒಂದು ಸಜೆಷನ್ ತೊಗೋಬೇಕಾದ್ರೂ ಧ್ಯಾನ ಮಾಡೋದ್ರಿಂದ ನಮ್ಮ ಹಾರ್ಟು ಅಲ್ಲಿ ಸೂಕ್ಷ್ಮ ಸ್ಥಿತಿಗೆ ಬಂದು ಅವ್ರ ಒಳಗೆಯಿಂದ ಸಜೆಷನ್ಸ್ ಬರೋದು ಗೊತ್ತಾಗುತ್ತೆ.